ಕೋಟಿ ಕರೆಕ್ಟ್ ಬಾಳದಗಲಿ, ಚೆನ್ನೈ ಕರೆಕ್ಟ್ ನಂದಳಿಕೆ ತಗಲಿ. ಚೆನ್ನೈ ಕರೆತ್ತ, ಚೆನ್ನೈ ಕರೆತ್ತ ಹನ್ನೊಂದು ಎಂಬತ್ತ ಮೂರು ಹನ್ನೆರಡು ಇಪ್ಪತ್ತೆಂಟು. ಮುಪ್ಪತ್ತೆರಡನೇ ವರ್ಷದ ಹನ್ನೆರಡು ಇಪ್ಪತ್ತ ಮೂರು ಮುಪ್ಪತ್ತೆರಡನೇ ವರ್ಷದ ಅಡ್ಡನಂದಿಕೂರ್ದ ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳಡೆ ಭಾಗವಹಿಸೋದನ ಇರುವತ್ತ ಒಂದು ಜೊತೆ ಬಲ್ಲದ ಮಲ್ಲ ವಿಭಾಗದ ಇರಲಡಿ ಫೈನಲ್ ಒಂದನೇ ಬಹುಮಾನ ನಂದಳಿಕೆ ಶ್ರೀಕಾಂತ ಭಟ್ಟನ ಒಂದನೇ ನಂಬರ್ ದೆರ್ಲಗಿ. ಒಂದನೇ ಬಹುಮಾನದ ಎರಡನೇಗಿರ್ತನ ಬೊಮ್ಮನಾಳ ಬೈರು ನಂದಿತ್ ಶೆಟ್ಟಿಗೆ ಎಲ್ಲನ ಗಿಡನಂಚಿನ ಒಂದನೇ ಬಹುಮಾನದ ಒಟ್ಟುಡು ನಡುಮುಗೆಯಾರ ಗೊತ್ತು ಕರುಣಾಕರ್ ಶೆಟ್ನ ಸ್ಮರಣಾರ್ಥ ಕೊರ್ಪುನಂಚಿನ ಒಂಜಿ ಪವನದ ವಿಶೇಷ ಬಹುಮಾನ ಒಂದಿಷ್ಟು ಶೆಟ್ಟಿಗೆ ಚಪ್ಪಾಳೆ ತಟ್ಲೆ.
ಕಲ್ಪದ ಗುರ್ನಿ ಇದು ಜನಸ್ನೇಹಿ ಪೊಲೀಸ್ ಅಡ್ಡಪಲೈದ ಫೈನಲ್ ಸ್ಪರ್ಧೆ. ನಾರಾವಿ ಕೋಟಿ ಕರೆಕ್ಟ್, ಚೆನ್ನೈ ಕರೆಕ್ಟ್, ಬೋಳಾರ. ಕೋಟಿ ಕರೆತ್ತ, ಕೋಟಿ ಕರೆತ್ತ, ಕೋಟಿ ಕರೆತ್ತ ನಾರಾವಿ ಯುವರಾಜ್ ಜೈನರ ಒಂದನೇ ನಂಬರ್ದಲ್ಲಿ ಮುಪ್ಪತ್ತೆರಡನೇ ವರ್ಷದ ಅಡವೆ ನಂದಿಕೂರು ಕೋಟಿ ಚೆನ್ನಯ ಜೋಡುಕರೆ ಕಮಲಕೂಟದ ಒಂದನೇ ಬಹುಮಾನ. ಹನ್ನೆರಡು ಮೂವತ್ತು, ಹನ್ನೆರಡು ಅರವತ್ತ ಮೂರು. ಚೆನ್ನೈ ಕರೆಕ್ಟ್ ಬತ್ತಿನ ಬೋಳಾರ ತ್ರಿಶಾಲ್ ಕೆ ಪೂಜಾರ್ನ ಎರಡನೇ ನಂಬರ್ದಲ್ಲಿ ಅಡ್ಡಬಲಾಯ ವಿಭಾಗದ ಇನ್ನೊಂದು ಕೂಟದ ಎರಡನೇ ಬಹುಮಾನ. ಒಂದನೇ ಬಹುಮಾನ ತೀರ್ಪು ಪಡೆದ ನಾರಾವಿ ಯುವರಾಜ್ ಜೈನರ ಒಂದನೇ ನಂಬರ್ದ ಗಿಡನಾರು ಭಟ್ಕಳ ಹರೀಶರೇ. ಎರಡನೇ ಬಹುಮಾನ ತೀರ್ಪು ಪಡೆದ ಬೋಳಾರ ತ್ರಿಶಾಲ್ ಕೆ ಪೂಜಾರ್ ಎರಡನೇ ನಂಬರ್ದಲ್ಲಿ ಗಿಡನಾರು ಬೈಂದೂರು ಮಹೇಶ್ ಪೂಜಾರ್. ಅಡ್ಡಪಲಾಯ ವಿಭಾಗದ ಮುಪ್ಪತ್ತೆರಡನೇ ವರ್ಷದ ಕೂಟದ ಒಂದನೇ ಬಹುಮಾನ ನಾರಾವಿ ಯುವರಾಜ್ ಜೈನರ ಒಂದನೇ ನಂಬರ್ದಲ್ಲಿ ಎರಡನೇ ಪದರು ಕರ್ಣೆ ಬೊಕ್ಕ ಬಾಬು. ಒಂದನೇ ಬಹುಮಾನ ಪಡೆದ ಎರಡನೇ ಗಿಡ ಏನಾರು ಹೊಸ್ಮಾರದಗಳು ಚೆನ್ನೈ ಕರೆಕ್ಟ್, ಕೋಟಿ ಕರೆಕ್ಟ್, ಕಕ್ಕೆ ಬದ ಪೆರಂಗಾಲ್ದಕ್ಲು ನಾಯರದ ಮಲ್ಲ ವಿಭಾಗದ ಫೈನಲ್ the ಸ್ಪರ್ಧೆ.
ಚೆನ್ನಯ ಕರೆತ್ತ ಚೆನ್ನಯ ಕರೆತ್ತ ಚೆನ್ನಯ ಕರೆತ್ತ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ್ಲೆಗೆ ಮುಪ್ಪತ್ತೆರಡನೇ ವರ್ಷದ ಅಡವೆ ನಂದಿಕೂರು ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳಕೂಟದ ನಾಗರಮಲ್ಲ ವಿಭಾಗದ ಒಂದನೇ ಬಹುಮಾನ. ಹನ್ನೊಂದು ಅರವತ್ತ ನಾಲ್ಕು, ಹನ್ನೊಂದು ಎಪ್ಪತ್ತೊಂಬತ್ತು. ಕೋಟಿ ಕರೆಟ್ ಬತ್ತನ ಕಗೆಬಲ ಬೆಂಗಾಲ ಬಾಬು ತನ್ಯಪ್ಪ ಗೌಡನಲ್ಲಿ ನಾಯರಮಲ್ಲ ವಿಭಾಗದ ಮುಪ್ಪತ್ತೆರಡನೇ ವರ್ಷದ ಕೂಟದ ರಡ್ಡನೇ ಬಹುಮಾನ.
ಶರಣ್. ಕೋಟಿಕರೆ ಪರಸಾಂದ್ರು ಕಲ್ಯಾಣಿ ನಿವಾಸ ರಾಮದೇಜಿ ಪೂಜಾರನ ಭಜನ ನಂಬರ್ದಲ್ಲಿಗೆ ಚೆನ್ನೈಕರೆ ಎರ್ಮಾಳು ಬುಚ್ಚೊಟ್ಟು ಬೀಡು ಬಾಲಚಂದ್ರ ಲೋಕೇಶ್ವರನ ಭಜನ ನಂಬರ್ದಲ್ಲಿಗೆ ಕೋಟಿ ಕರೆತ್ತ ಕೋಟಿ ಕರೆತ್ತ ಕೋಟಿ ಕರೆತ್ತ ಪಡುಸಾಂತೂರು ಕಲ್ಯಾಣಿ ನಿವಾಸ ರಾಮದೇಜು ಪೂಜಾರನ ಭಜನ ನಂಬರ್ದಲ್ಲಿಗೆ ಮುಪ್ಪತ್ತೆರಡನೇ ವರ್ಷದ ಅಡವನಂದಿಕೂರದ ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳಕೂಟದ ನಾಯರ್ದೆಯಲ್ಲಿ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ತಿರುಪಡೆಯಿನ ಪಡುಸಾಂತರು ಕಲ್ಯಾಣಿ ನಿವಾಸ ರಾಮದೇಜಿ ಪೂಜಾರನ ಒಂದನೇ ನಂಬರ್ದಲ್ಲಿ ಗಿಡ ಮಾಸ್ತಿಕಟ್ಟೆ ಸ್ವರೂಪರೆ. ಚೆನ್ನೈ ಕರಡ್ಬತ್ತನ ಎರ್ಮಾಳು ಪುಚ್ಚೊಟ್ಟು ವೀಡು ಬಾಲಚಂದ್ರ ಲೋಕೇಶ್ವರನ ಒಂದನೇ ನಂಬರ್ದಲ್ಲಿಗೆ ಮುಪ್ಪತ್ತೆರಡನೇ ವರ್ಷದ ಅಡವನಂದಿ ಕೂಟದ ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳಕೂಟದ ನಾವರದೆಯಲ್ಲಿ ವಿಭಾಗದ ಎರಡನೇ ಬಹುಮಾನ. ಎರಡನೇ ಬಹುಮಾನದ ಎರ್ಮಾಳು ಪುಚ್ಚೊಟ್ಟು ಬೀಡು ಬಾಲಚಂದ್ರ ಲೋಕೇಶ್ವರನ ಒಂದನೇ ನಂಬರ್ದಲ್ಲಿ ಗಿಡ ಏನಾರು ಪಟ್ಟೆ ಗುರು ಚರಣ್.
ಮಾಳಕಲ್ಲೇ ಭರತ್ ಶರತ್ ಶೆಟ್ಟರ್ ಶರತ್ ಶೆಟ್ಟರ್ ಚೆನ್ನೈ ಕರೆಟ್ ಕೋಟಿ ಕರೆಟ್ ಬೆಳುವಾಯಿ ಪೆರೋಡ್ ಪುತ್ತಿ ಗುತ್ತು ಕೌಶಿಕ್ ದಿನಕರ್ ಶೆಟ್ಟರ್ನ ರಡ್ಡೇ ನಂಬರ್ ಇರಲು ಬಲ್ಲದ ಎಲ್ಲ ವಿಭಾಗದ ಫೈನಲ್ ಸ್ಪರ್ಧೆ. ಕೋಟಿ ಕರೆತ್ತ ಕೋಟಿ ಕರೆತ್ತ ಕೋಟಿ ಕರೆತ್ತ ಬೆಳುವಾಯಿ ಪೆರೋಡಿ ಪುತ್ತಿ ಗುತ್ತು ಕೌಶಿಕ್ ದಿನಕರ್ ಬಿ ಶೆಟ್ಟರ್ ಎರಡನೇ ನಂಬರ್ ಇರಲು ಮುಪ್ಪತ್ತೆರಡನೇ ವರ್ಷದ ಅಡವಿನಂದಿಕೂರು ಕೋಟಿ ಚೆನ್ನಯ ಜೋಡುಕರೆ ಕಂಬಳಕೂಟರು ಭಾಗವಹಿಸಾದನ ಇವತ್ತೆರಡು ಜೊತೆ ಇರಲಿ. ಫೈನಲ್ ಒಂದೇ ಬಹುಮಾನ ಬೆಳವಾಯಿ ಪೆರೋಡಿ ಪುತ್ತಿ ಗುತ್ತು ದಿನಕರ್ ಬಿ ಶೆಟ್ಟರ್ ಎರಡನೇ ನಂಬರ್ದಲ್ಲಿಗೆ ಚೆನ್ನೈ ಕರೆಟ್ ಬತ್ತನ ಮಾಳಕಲ್ಲೇರಿ ಭರತ್ ಶರತ್ ಶೆಟ್ಟರ್ಲಗೆ ಬಲ್ಲದಲ್ಲಿ ವಿಭಾಗದ ಮುಪ್ಪತ್ತೆರಡನೇ ವರ್ಷದ ಕೂಟದ ರಡ್ಡನೇ ಬಹು.